ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya. Hagaribommanahalli ಯಿಂದ ಕೂಡ್ಲಿಗಿ ಮಾರ್ಗವಾಗಿ ಸಂಚರಿಸುವ ಬಸ್ನಲ್ಲಿ ತುಂಬ ಸಮಸ್ಯೆ ಇದೆ. ಬಸ್ ತುಂಬಿ ವಿದ್ಯಾರ್ಥಿಗಳು ಬಾಗಿಲಿಂದ ಹೊರಗಡೆ ಬಂದರೂ ಕೂಡ ಕ್ಯಾರೆ ಅನ್ನದ ಬಸ್ ಡಿಪೋ ಅಧಿಕಾರಿಗಳು ಮತ್ತು ಕಣ್ಮುಚ್ಚಿ ಕುಳಿತಂಥ ಅಧಿಕಾರಿಗಳು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಮಾರ್ಗ ಮಧ್ಯದಲ್ಲಿ ಹೋಗುವಂಥ ಬಸ್ಗಳಿಗೆ ಹೆಚ್ಚಿನ ಬಸ್ ಬಿಡಬೇಕು ಅಂತ ಪ್ರತಿ ಸಾರಿ ಡಿಮ್ಯಾಂಡ್ ಮಾಡ್ತಾರೆ. ಅದು ಸಂಚರಿಸೋಕ್ಕೆ ಇಲ್ಲಿ ಸಮಸ್ಯೆ ಆಗ್ತಿದೆ. ನೋಡಿ, ಇಷ್ಟೊಂದು ಜನ ವಿದ್ಯಾರ್ಥಿಗಳು ಬಾಗಿಲು ತುಂಬಿ ಹೊರಗಡೆ ಬಂದಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಆ, ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ. ಅಂಡು ಈ ಸಂದರ್ಭದಲ್ಲೂ ಕೂಡ ತುಂಬ ಜನ ವಿದ್ಯಾರ್ಥಿಗಳು ಇದೇ ಊರಲ್ಲಿ ಉಳ್ಕೊಂಡ್ರು. ಅಂದರೆ ಬಸ್ಸಿನ ಸಮಸ್ಯೆ ಇದೆ ಅಂತ. ಅಂದರೆ ಇದರಿಂದ ಸರಿಯಾದ ಸಮಯಕ್ಕೆ ಊರುಗಳಿಗೆ, ಹಳ್ಳಿಗಳಿಗೆ ಹೋಗೋಕ್ಕಾಗಲ್ಲ. ಇದು ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಕಾಡ್ತಿರುವಂಥ ಸಮಸ್ಯೆ ಆಗಿದೆ. ಅಂಡ್ ಇಲ್ಲೊಂದು ನೋಡ್ತಾ ಇದ್ದಾರೆ, ಇದು ಹಂಪಸಾಗರಕ್ಕೆ ಹೋಗುವಂಥ ಬಸ್ಸು. ಆ್ಯಂಡ್ ಇದು ಬಸ್ ಹಗರಿಬೊಮ್ಮನಹಳ್ಳಿ ಬಸ್ ಡಿಪೋದಲ್ಲಿನೇ ಇರುವಂಥ ಒಂದು ಸಮಸ್ಯೆ. ನೋಡಿ, ಈ ಬಸ್ಸು ದಾಟಬೇಕಾದಾಗ ಅಲ್ಲೊಂದು ದೊಡ್ಡ ಗುಂಡಿ ಇದೆ. ಆ ಗುಂಡಿ ಮಧ್ಯದಲ್ಲಿ ಬಿದ್ದು ಅದು ಒಂದು ಸೈಡಿಗೆ ಅದು ವಾಲುತ್ತೆ. ಇನ್ ಕೇಸ್ ಏನಾದರೂ ಅದು ಪ್ರಾಬ್ಲಮ್ ಆಗಿ ಈ ಕಡೆಗೆ ವಾಲಿತು ಅಂದರೆ ವಿದ್ಯಾರ್ಥಿಗಳು ಕೂಡ ಮತ್ತು ಸಂಚಾರಿಗಳು ಕೂಡ ಎಲ್ಲರೂ ಕೂಡ ಬಾಗಿಲಲ್ಲೇ ನಿಂತಿದ್ದಾರೆ. ಈಗ ಇಷ್ಟು ಬಾಗಿಲು ತುಂಬಿ ಹೊರಗಡೆ ಬಂದರೂ ಕೂಡ ಒಂದು ಹೆಚ್ಚಿನ ಬಸ್ ಬಿಡಬೇಕು ಅನ್ನೋದು ಕೂಡ ಅಧಿಕಾರಿಗಳಿಗೆ ಗಮನಕ್ಕೆ ಬಂದಿಲ್ಲ. ಎರಡನೇದಾಗಿ, ಮತ್ತು ಈ ಥರ ಸಮಸ್ಯೆ ಇದ್ದರೂ ಕೂಡ ಅಲ್ಲಿ ಗುಂಡಿಯನ್ನು ಮುಚ್ಚೋದಕ್ಕೆ ಯಾವ ಅಧಿಕಾರಿಗಳು ಕೂಡ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ರಸ್ತೆ ಮುಚ್ಚೋದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇದೆಲ್ಲದರ ಬಗ್ಗೆ ನೀವೆಲ್ಲರೂ ಕೂಡ ಆ, ಎಲ್ಲ ಅಧಿಕಾರಿಗಳಿಗೆ ತಲುಪಿಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನ ಮುಖ್ಯವಾಗಿ ತಲುಪಿಸ್ಬೇಕು ಅಂತ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.